ಅಶಕ್ತರ, ಧ್ವನಿ ಇಲ್ಲದವರ ಪರವಾಗಿ ನಿಂತು ಅವರಿಗೆ ನೆರವು ನೀಡುವುದೇ ಕಾಂಗ್ರೆಸ್ ಪಕ್ಷದ ಮೂಲ ಧ್ಯೇಯವಾಗಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಐವನ್ ಡಿಸೋಜಾ ಹೇಳಿದರು. ಅವರು ಭಾನುವಾರ ನಗರದ ಪುರಭವನದಲ್ಲಿ ಉಡುಪಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹಾಗೂ ಉಡುಪಿ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ರಮೇಶ್ ಕಾಂಚನ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಉಡುಪಿ ಹಾಗೂ ಬ್ರಹ್ಮಾವರ ಬ್ಲಾಕ್ ಕಾಂಗ್ರೆಸ್ ನೇತೃತ್ವದಲ್ಲಿ ಉಡುಪಿ ಜಿಲ್ಲಾಸ್ಪತ್ರೆ ರಕ್ತನಿಧಿ ಕೇಂದ್ರದ ಸಹಯೋಗದಲ್ಲಿ ಆಯೋಜಿಸಿದ್ದ ಬೃಹತ್ ರಕ್ತದಾನ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದರು.
ಅತ್ಯಂತ ಯಶಸ್ವಿಯಾಗಿ ಮೂಡಿ ಬಂದಿದೆ. ಅದರ ಪ್ರಮುಖ ಉದ್ದೇಶ ಬೃಹತ್ ರಕ್ತದಾನ ಶಿಬಿರವನ್ನು ಮಾಡಿರ್ತಕ್ಕಂಥದ್ದು. ಜೊತೆ ಜೊತೆಯಲ್ಲಿ ಇಲ್ಲಿರುವಂಥ ಹೊಲಿಗೆ ಯಂತ್ರಗಳನ್ನು ವಿತರಣೆ ಮಾಡುವಂಥದ್ದು ಮತ್ತು ಯಾರ್ಯಾರು ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ್ದಾರೆ ಅವರಿಗೆ ಸನ್ಮಾನಿಸುವಂಥದ್ದು. ಇದು ಕಾಂಗ್ರೆಸ್ ಪಕ್ಷದ ಮೂಲ ಸಿದ್ಧಾಂತದ ಧ್ಯೇಯಗಳಲ್ಲಿ ಒಂದು. ಕಾಂಗ್ರೆಸ್ ಪಕ್ಷದ ಮೂಲ ಸಿದ್ಧಾಂತ ಏನು? ಯಾರು ಅಶಕ್ತರಿದ್ದಾರೆ, ಯಾರು ಸಮಾಜದಲ್ಲಿ ಒಳ್ಳೆಯ ಸೇವೆ ಸಲ್ಲಿಸ್ತಾರೆ, ಯಾರಿಗೆ ಸಮಾಜದಲ್ಲಿ ನೆರವು ಬೇಕು, ಯಾರ ಧ್ವನಿ ಕೇಳೋದಿಲ್ಲ, ಅವರ ಪರವಾಗಿ ಕಾರ್ಯನಿರ್ವಹಣೆ ಮಾಡುವಂಥ ದೇಶದ ಪ್ರಪಂಚದ ಅತ್ಯಂತ ದೊಡ್ಡ ರಾಜಕೀಯ ಪಕ್ಷಗಳಲ್ಲಿ ಕಾಂಗ್ರೆಸ್ ಪಕ್ಷ ಒಂದು ಅಂತ ಹೇಳುವಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ಕಾಂಗ್ರೆಸ್ ಪಕ್ಷದ ಧ್ಯೇಯದ ಅಡಿಯಲ್ಲಿ, ಕಾಂಗ್ರೆಸ್ ಪಕ್ಷದ ಚಿಂತನೆ ಅಡಿಯಲ್ಲಿ ಇವತ್ತು ಈ ಕಾರ್ಯಕ್ರಮ ಇಲ್ಲಿ ನೆರವೇರಿದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ, ಕಾಂಗ್ರೆಸ್ ಪಕ್ಷದ ಚಿಂತನೆ, ಮತ್ತು ಕಾಂಗ್ರೆಸ್ ಪಕ್ಷದ ನ್ಯಾಯ, ಸಾಮಾಜಿಕ ನ್ಯಾಯದ ಪರವಾಗಿ ಇರುವಂಥ ಕಾರ್ಯಕ್ರಮಗಳು ಇಡೀ ದೇಶದಲ್ಲಿ ತರಬೇಕು ಅಂತ ಹೇಳುವಂಥದ್ದು ಕಾಂಗ್ರೆಸ್ ಪಕ್ಷದ ಉದ್ದೇಶ. ಅದಕ್ಕೋಸ್ಕರ ನಮ್ಮ ರಾಷ್ಟ್ರೀಯ ನಾಯಕರು, ಲೋಕಸಭೆಯ ವಿರೋಧ ಪಕ್ಷ ನಾಯಕರು ಆದಂಥ ಶ್ರೀ ರಾಹುಲ್ ಗಾಂಧಿಯವರು ಈ ದೇಶದಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಬದ್ಧತೆ ಕಾಂಗ್ರೆಸ್ ಇಲ್ಲದೇ ಇದ್ದರೆ ಅದು ಕಾಂಗ್ರೆಸ್ ಪಕ್ಷದ ಮೂಲ ಸಿದ್ಧಾಂತಕ್ಕೆ ಅದು ತೊಂದರೆ ಆಗ್ಬೋದು ಎಂಬ ಉದ್ದೇಶದಿಂದ ಇಡೀ ರಾಷ್ಟ್ರದಲ್ಲಿ ಇವತ್ತು ಎಲ್ಲೆಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿಕಾರ ಇದೆಯೋ ಅಲ್ಲಿ ಇವತ್ತು ಸಾಮಾಜಿಕ ನ್ಯಾಯವನ್ನು ಅಳವಡಿಸಲಿಕ್ಕೋಸ್ಕರ ಆ ರಾಜ್ಯಗಳಲ್ಲಿ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸರ್ವೆಯನ್ನು ನಡೆಸಿ ಆ ಮೂಲಕ ಎಲ್ಲ ಬೇಕಾಗಿರ್ತಕ್ಕಂಥ ಅಂಕಿಅಂಶಗಳನ್ನು ತಯಾರು ಮಾಡಿ ಈ ದೇಶದ ಸಂಪತ್ತು, ಈ ರಾಜ್ಯದ ಸಂಪತ್ತು ಅದು ಎಲ್ಲ ವರ್ಗದ ಜನರಿಗೂ ಸೇರಬೇಕು ಅಂತೇಳುವ ಉದ್ದೇಶದಿಂದ ಇತ್ತೀಚೆಗೆ ಜನಗಣತಿಯನ್ನು ಮಾಡಲಾಯಿತು. ತಮ್ಗೆಲ್ರಿಗೂ ಗೊತ್ತಿದೆ, ಜನಗಣತಿ ಶೇಕಡ ತೊಂಬತ್ತರಷ್ಟು ಈಗಾಗಲೇ ನಡೆದು ಆಗಿದೆ. ಈ ಜನಗಣತಿಯ ಉದ್ದೇಶನು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವು ಸಮಾಜದ ಎಲ್ಲ ವರ್ಗಗಳ ಜನರ ಕ್ಷೇಮಾಭಿವೃದ್ಧಿಯನ್ನ ಕಂಡುಕೊಳ್ಳುವಂತಹದ್ದು ಅಂತ ನಿಮ್ಮ ಮುಂದೆ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಜನಗಣತಿ ನಡೆಯುವಂಥ ಸಂದರ್ಭದಲ್ಲಿ ನನ್ನ ಮನೆಗೂ ಬಂದಿದ್ರು, ನಿಮ್ಮ ಮನೆಗೂ ಬಂದಿದ್ರು, ಮುಖ್ಯಮಂತ್ರಿ ಮನೆಗೂ ಹೋಗಿದ್ರು, ಮಂತ್ರಿಗಳ ಮನೆಗೂ ಹೋಗಿದ್ರು. ಅವರು ಕೇಳಿದಂಥ ಪ್ರಶ್ನೆಗಳು ಏನು, ಅರವತ್ತು ಪ್ರಶ್ನೆಗಳನ್ನು ತಯಾರಿಸಿಕೊಂಡು ಬಂದಿದ್ರು. ಅದರ ಮೂಲ ಉದ್ದೇಶ ನಿಮ್ಮ ಶೈಕ್ಷಣಿಕ ಮಟ್ಟ ಹೇಗಿದೆ, ಆರ್ಥಿಕ ಪರಿಸ್ಥಿತಿ ಹೇಗಿದೆ, ಸಮಾಜದಲ್ಲಿ ನಿಮಗೆ ಉದ್ಯೋಗ ಸಿಕ್ಕಿದೆಯೋ, ನಿಮ್ಮ ಬಡತನದ ಒಂದು ವಿಚಾರಗಳು ಹೇಗಿದ್ದಾವೆ, ನಿಮಗೆ ಸರ್ಕಾರದ ಮೂಲಭೂತ ಸೌಕರ್ಯಗಳು ಸಿಕ್ಕಿದೆಯೋ, ನಿಮಗೆ ಸಾಮಾಜಿಕವಾಗಿ ಯಾರಾದರೂ ಬೆಂಬಲವನ್ನು ಮಾಡುವವರಿದ್ದಾರೆಯೋ, ಈ ಪ್ರಶ್ನೆಗಳನ್ನು ಕೇಳಿ ಒಂದು ಅಂಕಿ ಅಂಶಗಳನ್ನು ತಯಾರು ಮಾಡಿ ಈ ದೇಶದ ರಾಜ್ಯದ ಸಂಪತ್ತನ್ನು ಯಾರ್ಯಾರಿಗೆ ಏನೇನು ಇಲ್ಲ, ಯಾರ್ಯಾರಿಗೆ ಕೊರತೆ ಇದೆ ಅದನ್ನು ಹಂಚಿಕೊಳ್ಳುವಂಥ ಕೆಲಸ ಮಾಡಲಿಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಅತ್ಯಂತ ದೊಡ್ಡ ತೀರ್ಮಾನವನ್ನು ತೆಗೆದುಕೊಂಡರು. ಮತ್ತು ಅವರ ತೀರ್ಮಾನ ಇವತ್ತು ಬಹಳ ಯಶಸ್ವಿಯಾಗಿ ನೆರವೇರಿತು.
ಈ ತೀರ್ಮಾನದಲ್ಲಿ, ಈ ಒಂದು ಚಿಂತನೆಯಲ್ಲಿ ಯಾರ್ಯಾರು ಕೈ ಜೋಡಿಸಿಲ್ಲ ಅವರ ಬಗ್ಗೆ ನಾನು ನಿಮಗೆ ಹೇಳಬೇಕಾಗ್ತದೆ. ಇವತ್ತು ಸಮಾಜದಲ್ಲಿ ಯಾರ ಆರ್ಥಿಕ ಪರಿಸ್ಥಿತಿ ಸರಿಯಿಲ್ಲ, ಶೈಕ್ಷಣಿಕವಾಗಿ ಸರಿಯಿಲ್ಲ, ಯಾರು ಬಡತನ ರೇಖೆಗಿಂತ ಕೆಳಗಿದ್ದಾರೆ, ಯಾರ ಮುಖ್ಯ ಮೂಲಭೂತ ಸೌಕರ್ಯಗಳು ಸಿಕ್ಕಿಲ್ಲ ಅಂತ ಒಂದು ಸರ್ವೆ ಇಡೀ ಭಾರತ ದೇಶದಲ್ಲಿ ಮಾಡಿದಂಥ ಎರಡನೇ ರಾಜ್ಯ ಇದ್ರೆ ಅದು ಕರ್ನಾಟಕ ರಾಜ್ಯ. ತೆಲಂಗಾಣದಲ್ಲಿ ಇಂಥದ್ದೇ ಸರ್ವೆ ನಡೆಯಿತು. ಅಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇತ್ತು. ಅಲ್ಲಿ ಆ ಸರ್ವೆಯನ್ನು ಮಾಡಿ ರಾಜ್ಯದ ಸಂಪತ್ತನ್ನ ಯಾವ ಯಾವ ಸಮುದಾಯಗಳಿಗೆ, ಯಾವ ಯಾವ ವರ್ಗಗಳಿಗೆ ಹಂಚಬೇಕೋ ಹಂಚುವಂಥ ಕೆಲಸ ಆಯಿತು. ನಮ್ಮ ರಾಜ್ಯದಲ್ಲಿ ಅದರ ಅವಶ್ಯಕತೆ ಇದೆ. ಈ ರಾಜ್ಯದಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡುವಂಥದ್ದು ಅವಶ್ಯಕತೆ ಇದೆ ಅಂಥೇಳಿ ರಾಜ್ಯದ ಸಮಾಜ ಸಾಮಾಜಿಕ ಬದ್ಧತೆ ಅಡಿಯಲ್ಲಿ ಸರ್ಕಾರವನ್ನು ನಡೆಸ್ತಿರುವಂಥ ಸಿದ್ದರಾಮಯ್ಯನವರು ತೀರ್ಮಾನವನ್ನು ತೆಗೆದುಕೊಂಡರು. ವಿರೋಧ ಪಕ್ಷದ ವಿರೋಧ ಪಕ್ಷದ ಬಯಕೆ ಏನು? ವಿರೋಧ ಪಕ್ಷಗಳು ಸಮಾಜದಲ್ಲಿ ಇವತ್ತು ಪ್ರಜಾಪ್ರಭುತ್ವ ಅಡಿಯಲ್ಲಿ ವಿರೋಧ ಪಕ್ಷ ಅಂದರೆ ಅದು ವಿರೋಧ ಪಕ್ಷಕ್ಕೆ ವಿರೋಧ ಮಾಡಲಿಕ್ಕೆ ಸೀಮಿತ ಅಲ್ಲ. ವಿರೋಧ ಪಕ್ಷದ ನಾಯಕರು as per the constitution or otherwise is a shadow chief minister. ವಿರೋಧ ಪಕ್ಷ ನಾಯಕರಿಗೆ ಆಡಳಿತ ಪಕ್ಷದವರಿಗೆ ಎಷ್ಟು ಹೇಳುವಂಥ ಕೆಲಸ ಮಾಡುವಂಥ ಅಧಿಕಾರ ಇದೆಯೋ ಅಷ್ಟೇ ಅಧಿಕಾರ ವಿರೋಧ ಪಕ್ಷಕ್ಕೂ ಈ ಸಂವಿಧಾನದಲ್ಲಿ ಕೊಟ್ಟಿದೆ. We broadly say ruling party is having the way to do it and opposition is having the way to say it. ವಿರೋಧ ಪಕ್ಷದವರಿಗೆ ಹೇಳುವ ಅಧಿಕಾರ ಇದ್ದರೆ ಕಾರ್ಯಗತ ಮಾಡುವಂಥ ಅಧಿಕಾರ ಅದು ಟ್ರೆಜರಿ ಬೆಂಚಿಗೆ, ಆಡಳಿತ ಪಕ್ಷಕ್ಕಿದೆ. ಆದರೆ ನಮ್ಮ ರಾಜ್ಯದ ಜನತೆ ಹಿತದೃಷ್ಟಿ ಮುಖ್ಯವೇ ಹೊರತು ವಿರೋಧ ಪಕ್ಷದವರು ತಮ್ಮ ಸ್ವಂತಕ್ಕೆ ಮುಖ್ಯ ಅಲ್ಲ ಎಂಬುದನ್ನು ಗಮನದಲ್ಲಿ ಇಟ್ಕೊಳ್ಬೇಕಾಗಿತ್ತು.
ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಮಾಜಿ ಸಚಿವ ವಿನಯ ಕುಮಾರ್ ಸೊರಕೆ ಮಾತನಾಡಿ, ರಕ್ತದಾನ ಮಾಡುವ ಮೂಲಕ ಇನ್ನೊಂದು ಜೀವವನ್ನು ಉಳಿಸುವ ಪುಣ್ಯದ ಕಾರ್ಯವಾಗಿದೆ. ಓರ್ವ ವ್ಯಕ್ತಿ ವರ್ಷದಲ್ಲಿ ಎರಡರಿಂದ ಮೂರು ಬಾರಿ ರಕ್ತದಾನ ಮಾಡಿದ್ದಲ್ಲಿ ಆತನ ಶಾರೀರಿಕ ಬೆಳವಣಿಗೆ, ಆರೋಗ್ಯದಿಂದ ಇರಲು ಸಾಧ್ಯವಿದೆ. ನಮ್ಮ ದೇಹದಿಂದ ದಾನ ಮಾಡುವ ರಕ್ತ ಯಾವುದೇ ಜಾತಿ ಧರ್ಮದ ಗೋಡೆಗಳಿಲ್ಲ, ಯಾರಿಗೆ ಅಗತ್ಯವಿದೆಯೋ ಅವರಿಗೆ ಅದನ್ನು ಉಪಯೋಗಿಸಲಾಗುತ್ತದೆ. ಇಂತಹ ಪುಣ್ಯದ ಕಾರ್ಯದಲ್ಲಿ ತೊಡಗುವುದರೊಂದಿಗೆ ಮತ್ತೊಂದು ಜೀವ ಉಳಿಸಿದ ಧನ್ಯತಾ ಭಾವ ಸಿಗುತ್ತದೆ ಎಂದರು.
ಶ್ರೀಯುತ ರಾಘವೇಂದ್ರ ಶೆಟ್ಟರು ಮತ್ತು ರಮೇಶ್ ಕಾಂಚನ್ ರವರು ಇವತ್ತು ಹಮ್ಮಿಕೊಂಡಿದ್ದಾರೆ ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ಹುಟ್ಟುಹಬ್ಬದ ಆಚರಣೆಯನ್ನ ಯಾವ ರೀತಿಯಲ್ಲಿ ಆಚರಿಸಬೇಕು ಅನ್ನುವಂಥ ರೀತಿಯಲ್ಲಿ ಬಹಳ ಒಂದು ರೀತಿಯ ಮಾದರಿಯಲ್ಲಿ ಈ ಕಾರ್ಯಕ್ರಮವನ್ನು ಇವತ್ತು ನಡೆಸಿದ್ದಾರೆ. ನಾವು ರಾಜಕೀಯ ಪಕ್ಷದ ಜನಪ್ರತಿನಿಧಿಗಳು ಅಂತ ಹೇಳಿದ್ರೆ ನಾವು ಸಮಾಜಮುಖಿಯಾಗಿ ಕೆಲಸ ಕಾರ್ಯ ಮಾಡುವಂಥವರು. ನಮ್ಮ ವೈಯಕ್ತಿಕವಾದಂಥ ಎಲ್ಲ ಆಚರಣೆಗಳು ಕೂಡ ಸಮಾಜಕ್ಕೆ ಸಂಬಂಧಪಟ್ಟಂಥದ್ದು. ಶ್ರೀಯುತ ರಮೇಶ್ ಕಾಂಚನ್ ರವರು ತನ್ನ ಹುಟ್ಟುಹಬ್ಬವನ್ನು ಆಚರಿಸುವ ಸಂದರ್ಭದಲ್ಲಿ ಇವತ್ತು ರಕ್ತದಾನ ಶಿಬಿರವನ್ನು ಏರ್ಪಡಿಸಿ, ರಕ್ತದಾನ ಶಿಬಿರ ಅಂತ ಹೇಳಿದ್ರೆ ನಮ್ಮ ದೇಹದ ಅತಿ ಅಮೂಲ್ಯವಾದಂಥ ದ್ರವ್ಯ ರಕ್ತ. ಹೆಚ್ಚಿನ ಅಂಶ ರಕ್ತದಾನ ಮಾಡುವಂಥದ್ದು ಇನ್ನೊಂದು ಜೀವವನ್ನು ಉಳಿಸುವಂತ ಕೆಲಸ ಕಾರ್ಯ, ಬಹಳ ಪವಿತ್ರವಾದಂಥ ಒಂದು ಕಾರ್ಯಕ್ರಮ. ಬಹಳಷ್ಟು ಜನರ ತಲೆಯಲ್ಲಿದೆ ರಕ್ತದಾನ ಮಾಡಿದ್ರೆ ನಮ್ಮ ಶರೀರಕ್ಕೇನೋ ಅಪಾಯ ಉಂಟು ಅಂತ ಹೇಳಿ. ಆದರೆ ವರ್ಷದಲ್ಲಿ ಎರಡು ಮೂರು ಸಲ ರಕ್ತದಾನ ಮಾಡಿದ್ರೆ ಆರೋಗ್ಯಕರವಾದಂಥ ಒಂದು ಶಾರೀರಿಕ ಬೆಳವಣಿಗೆಯನ್ನು ನಾವು ಕಾಣಲಿಕ್ಕೆ ಅವಕಾಶ ಆಗ್ತದೆ. ನಾನೊಂದ್ಸಲ ಎಸ್ ಸಿ ಎಸ್ ಆಸ್ಪತ್ರೆಯಲ್ಲಿದ್ದೆ. ಒಂದು ಮೀನುಗಾರ ಮಹಿಳೆ ಆಕ್ಸಿಡೆಂಟ್ ಆಗಿ ಸೊಂಟದಿಂದ ಕೆಳಗಡೆ ಸಂಪೂರ್ಣವಾಗಿ ಹುಡಿ ಹುಡಿ ಆಗಿತ್ತು. ತಕ್ಷಣ ರಕ್ತ ಬೇಕು ಅಂತ ಹೇಳಿದರು. ಅವತ್ತಿನ ದಿವಸವೇ ಕಮಾಲ್ರವರ ಹೆಸರಿನಲ್ಲಿ ರಕ್ತದಾನ ಶಿಬಿರ ನಡೆದಿತ್ತು. ಎಂಟು ಬಾಟ್ಲ್ ರಕ್ತ ಬೇಕು ಅಂತ ಹೇಳುವಾಗ ನಾನು ಹೇಳಿದೆ, ಇವತ್ತು ರಕ್ತದಾನ ಶಿಬಿರ ಆಗಿದೆ, ಅಲ್ಲಿಂದ ತರ್ಬೋದು ಅಂತ ಹೇಳಿ. ಅಲ್ಲಿ ಸಂಪರ್ಕ ಮಾಡಿದ್ರು, ರಕ್ತ ಉಳಿಯಿತು, ರಕ್ತ ಸಿಕ್ತು, ಆ ಹೆಣ್ಣು ಮಗಳ ಜೀವ ಉಳಿಯಿತು. ನಾನಿದನ್ನು ಯಾಕೆ ಉಲ್ಲೇಖ ಮಾಡ್ತೇನೆ ಅಂತ ಹೇಳಿದ್ರೆ, ನಾವು ಬೇರೆ ಬೇರೆ ಧರ್ಮ, ಬೇರೆ ಬೇರೆ ಜಾತಿ, ಬೇರೆ ಬೇರೆ ಭಾಷೆ ಜನರು, ನಾವು ಜೀವಿಸುವಂತ ಭೂಮಿ ಒಂದೇ, ನಾವು ಸೇವನೆ ಮಾಡುವಂತ ಗಾಳಿ ಒಂದೇ, ನಾವು ಕುಡಿಯುವಂತ ನೀರು ಒಂದೇ, ನಮ್ಮ ದೇಹದಲ್ಲಿ ಹರಿಯುವಂತ ರಕ್ತ ಒಂದೇ. ಅದು ಒಂದು ಧರ್ಮದವರಿಗೆ ಒಂದು ರಕ್ತ, ಇನ್ನೊಂದು ಧರ್ಮದವರಿಗೆ ಇನ್ನೊಂದು ರಕ್ತ ಅನ್ನುವಂಥ ರೀತಿಯಲ್ಲಿ ಇಲ್ಲ. ಪರಸ್ಪರ ಜೀವ ಉಳಿಸುವಂತ ಕೆಲಸ ಕಾರ್ಯ ಯಾರು ಮಾಡ್ತಾರ ಅದು ದೊಡ್ಡ ಧನ್ಯತಾ ಭಾವನ, ದೇವರ ಅನುಗ್ರಹ ಅವರಿಗೆ ಇರ್ತದೆ. ಆ ದೃಷ್ಟಿಯಲ್ಲಿ ಇವತ್ತು ರಕ್ತದಾನ ಶಿಬಿರವನ್ನು ಬಹಳ ಅಚ್ಚುಕಟ್ಟಾಗಿ ಇವತ್ತು ಹಮ್ಮಿಕೊಂಡಿದ್ದಾರೆ. ರಕ್ತದಾನ ನೀಡಿದಂತ ಎಲ್ಲ ಯುವಕ ಮಿತ್ರರಿಗೆ, ಯುವತಿಯರಿಗೆ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಕೆ ಮಾಡ್ತೇನೆ. ಅದೇ ರೀತಿಯಾಗಿ ಇನ್ನೊಂದು ಇವತ್ತು ಹೊಲಿಗೆ ಯಂತ್ರವನ್ನು ನೀಡುವಂಥದ್ದು. ಹೊಲಿಗೆ ಯಂತ್ರ ಅಂತ ಹೇಳಿದ್ರೆ ಮ- ಒಂದು ಕುಟುಂಬದಲ್ಲಿ ಒಬ್ಬರಿಗೆ ಹೊಲಿಗೆ ಯಂತ್ರ ನೀಡಬಹುದು, ಆದ್ರೆ ಆ ಇಡೀ ಕುಟುಂಬ ಆ ವ್ಯಕ್ತಿಯ ಮೇಲೆ ಅವಲಂಬಿಸಿ ಇರ್ತದೆ.
ಬಂಧುಗಳೇ, ರಕ್ತದಾನ ಶಿಬಿರವನ್ನು ಮಾಡಿ ಇನ್ನೂರೈವತ್ತು ಯೂನಿಟನ್ನು ಕೊಡ್ತೇವೆ ಅಂತ ರಮೇಶ್ ಅವರು ಹೇಳಿದ್ದಾರೆ.
ಆ ಹೆಣ್ಣು ಮಗಳ.
ಅವರೊಟ್ಟಿಗೆ ಪ್ರಸಾದ್ ಕಾಂಚನ್ ಮತ್ತೆ ರಾಘವೇಂದ್ರ ಶೆಟ್ಟಿ ಎಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ರಕ್ತವನ್ನು ಕೊಡುವ ಬಗ್ಗೆ ಐವನ್ ಅವರು ಹೇಳಿದರು, ಆಸ್ಕರ್ ಇವರು ನಮ್ಮ ವಿನಯ್ ಕುಮಾರ್ ಸೊರಕೆ ಅವರು ಹೇಳಿದರು, ಯಾರು ರಕ್ತವನ್ನು ಕೊಡುವಾಗ ಯಾರ ರಕ್ತ ಅಂತ ಕೇಳುವುದೇ ಇಲ್ಲ. ಆಸ್ಪತ್ರೆಗೆ ಹೋದಾಗ ಅಲ್ಲಿ ಕೊಟ್ಟದ್ದನ್ನ ರಕ್ತವನ್ನು ವೈದ್ಯರು ಯಾವುದನ್ನು ಕೊಡ್ತಾರೆ ಅದನ್ನು ತೆಗೊಳ್ಳುವಂತ ಪರಿಸ್ಥಿತಿ. ಒಂದ್ ವೇಳೆ ಅದು ಯಾವ ಜಾತಿ ಅಂತ ಅದರಲ್ಲಿ ಲೇಬಲು ಬರೆದಿರುವುದಿಲ್ಲ, ಖಂಡಿತ ಬರೆಯುವುದಿಲ್ಲ. ಅವರು ವೈದ್ಯರು ರಕ್ತವನ್ನು ತೆಗೆದಾಗ ನಂದ ರಕ್ತ ಆದ್ರೂ ಸಹ ಇಂಥ ಬಂಟ ಅಂತ ಬರೆಯೋದಿಲ್ಲ, ನಾಡವ ಅಂತ ಬರೆಯೋದಿಲ್ಲ, ಅಥವಾ ಕೊಟ್ಟವನು ಮುಸ್ಲಿಮ ಹಿಂದುವ ಕ್ರಿಶ್ಚಿಯನ್ ಅಂತ ಬರೆಯೋದಿಲ್ಲ. ಆದ್ರಿಂದ ಅಗತ್ಯ ಬಿದ್ದಾಗ ಜಾತಿ ಪ್ರಶ್ನೆ ಬರುವುದಿಲ್ಲ. ರಾಜಕೀಯಕ್ಕೋಸ್ಕರ ಮಾತ್ರ ಜಾತಿ ಪ್ರಶ್ನೆ ಬರುವಂಥದ್ದು. ಇದನ್ನು ಮಾತ್ರ ನಾವು ಅರ್ಥವನ್ನು ಮಾಡ್ಕೊಳ್ಬೇಕಾಗುತ್ತೆ. ರಾಜಕೀಯಕ್ಕೆ ಬೆಳವಣಿಗೆ ಬೆಳವಣಿಗೆಗೆ ಅದರ ಲಾಭವನ್ನು ಪಡಲಿಕ್ಕೋಸ್ಕರ ಮಾತ್ರ ಜಾತಿಯ ಬಗ್ಗೆ ಇವತ್ತೊಂದು ನಾನು ವಾಟ್ಸಪ್ನಲ್ಲಿ ಒಂದು ನೋಡಿದೆ, ಒಂದು ಮಹಿಳೆ ಹೇಳುವಂಥದ್ದು, ಯಾರೋ ಐದು ಮಕ್ಕಳನ್ನ ಹಡೀರಿ ಅಂತ ಹೇಳಿದ್ರಂತೆ, ನೀವೆಷ್ಟು ಮಕ್ಕಳು ಮಾಡಿದ್ದೀರಿ ಅಂತ ಕೇಳಿದರು. ಹೇಳಿದವರಿಗೆ ನೀವು ಎಷ್ಟು ಮಕ್ಕಳು, ನಿಮ್ಮ ಹತ್ರ ಎಷ್ಟು ಮಕ್ಕಳು, ನಿಮ್ದು ಎಷ್ಟು ಮಕ್ಕಳು ಅಂತ. ಒಂದು ಮಗು ಹೆತ್ತು ಹೊತ್ತು ಸಾಕು ಸಾಲಿಕ್ಕೆ ಆ ಮಹಿಳೆಗೆ ಎಷ್ಟು ಕಷ್ಟ ಇದೆ ಅಂತ ನಿಮ್ಗೆ ಅಂತ ಗೊತ್ತಿದೆ, ಅದನ್ನು ಸಾಕ್ಲಿಕ್ಕೆ ಎಷ್ಟು ಖರ್ಚು ಬೇಕು ಅಂತ, ಖರ್ಚಾಗ್ತದೆ ಅಂತ ನೀವೇನಾದ್ರೂ ಅರ್ಥವನ್ನು ಮಾಡ್ಕೊಂಡಿದ್ದೀರಾ? ಫಸ್ಟ್ ನೀವು ಮಾಡಿ ತೋರಿಸಿ, ಆಮೇಲೆ ಬೇರೆಯವರಿಗೆ ಉಪದೇಶವನ್ನು ಹೇಳಿ ಅಂತ ಒಂದು ಮಾತನ್ನು ಹೇಳಿದ್ದು ನನ್ನ ವಾಟ್ಸಪ್ನಲ್ಲಿ ಇಲ್ಲಿ ಬರುವಾಗಲೇ ಓದ್ತಾ ಇದ್ದೆ ನಾನು. ಅದಕ್ಕೋಸ್ಕರ ನಾವು ಭಾಷಣವನ್ನು ಮಾಡುವಾಗ ಅದರ ಹಿನ್ನೆಲೆ ಮುಂದೇನಾಗ್ತದೆ ಇದ್ರ ಬಗ್ಗೆ ಆಲೋಚನೆಯನ್ನು ಮಾಡದೆ ಬರೇ ಜನರನ್ನ ಭಾವ ಅವರ ಭಾವನೆಯನ್ನು ಕೆರಳಿಸೋಕ್ಕೋಸ್ಕರ ದಯವಿಟ್ಟು ಭಾಷಣ ಮಾಡಬೇಡಿ. ಸಮಸ್ಯೆಯನ್ನ ಪರಿಹಾರ ಮಾಡಲಿಕ್ಕೆ, ದೇಶಕ್ಕೆ ಜನಸಂಖ್ಯೆ ಜಾಸ್ತಿ ಆದ್ರೂ ತೊಂದರೆ ಅನ್ನೋದನ್ನ ನೀವು ಭಾಷಣ ಮಾಡುವ ಮುಖಂಡರುಗಳು ಸಹ ಅರ್ಥವನ್ನು ಮಾಡ್ಕೊಳ್ಬೇಕಾಗ್ತದೆ. ಇವತ್ತು ಕರ್ನಾಟಕದಲ್ಲಿ ಪರ್ ಕ್ಯಾಪಿಟಲ್ ಇನ್ಕಮ್
ಕಾರ್ಯಕ್ರಮದಲ್ಲಿ ನೂತನವಾಗಿ ನೇಮಕಗೊಂಡ ವಿಧಾನ ಪರಿಷತ್ ಸದಸ್ಯೆ ಡಾ. ಆರತಿ ಕೃಷ್ಣ, ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಎಂಎ ಗಫೂರ್, ನಾರಾಯಣಗುರು ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಮಂಜುನಾಥ ಪೂಜಾರಿ, ಬೀಜ ಮತ್ತು ಸಾವಯವ ಪ್ರಾಮಾಣೀಕರಣ ಸಂಸ್ಥೆಯ ಅಧ್ಯಕ್ಷೆ ಲಾವಣ್ಯ ಬಲ್ಲಾಳ್, ಕರ್ನಾಟಕ ಪರಿಸರ ಪ್ರವಾಸೋದ್ಯಮ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷೆ ಶಾಲೆಟ್ ಪಿಂಟೋ, ಗಾಣಿಗ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ವಿಶ್ವಾಸ್ ದಾಸ್, ಕ್ರೈಸ್ತ ಅಭಿವೃದ್ಧಿ ನಿಗಮದ ನಿರ್ದೇಶಕ ಪ್ರಶಾಂತ್ ಜತ್ತನ್ನ ಹಾಗೂ ಸಮಾಜದ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರಿಗೆ ಸನ್ಮಾನಿಸಲಾಯಿತು. ಇದರೊಂದಿಗೆ ಸಮಾಜದಲ್ಲಿ ಅಶಕ್ತರಾಗಿದ್ದು ಸ್ವ ಉದ್ಯಮದೊಂದಿಗೆ ಜೀವನ ಸಾಗಿಸಬೇಕೆಂಬ ಹಂಬಲ ಹೊಂದಿರುವ ಆಯ್ದ ಮಹಿಳೆಯರಿಗೆ ಹೊಲಿಗೆ ಯಂತ್ರಗಳ ವಿತರಣೆ ಮಾಡಲಾಯಿತು.
ರಕ್ತದಾನ ಶಿಬಿರದಲ್ಲಿ ಇನ್ನೂರ ಮೂವತ್ತೆಂಟು ಯೂನಿಟ್ ರಕ್ತವನ್ನು ಸಂಗ್ರಹಿಸಲಾಯಿತು.
ಬ್ಲಾಕಿನ ಸಮಿತಿಯ ಸದಸ್ಯರು ಎಲ್ಲ ಸೇರಿಕೊಂಡು ನಾವೊಂದು ತೀರ್ಮಾನ ಮಾಡಿದ್ದೇವೆ. ಅಕ್ಟೋಬರ್ ಇಪ್ಪತ್ತಕ್ಕೆ ನಾವು ಬ್ಲಡ್ ಬ್ಯಾಂಕ್ ರಕ್ತದಾನ ಶಿಬಿರ ನಮ್ಮ ಉಡುಪಿ ಬ್ಲಾಕಿಂದ ಮಾಡಬೇಕು ನಿರಂತರವಾಗಿ. ಅದೆಲ್ಲ ಭಾಳಷ್ಟು ಜನ ಕೇಳಿದರು, ಅಕ್ಟೋಬರ್ ಇಪ್ಪತ್ತು ಯಾಕೆ? ನಾನು ಹುಟ್ಟಿದ ದಿನ, ಅದು ಹುಟ್ಟಿದ ದಿನ ಸಂಭ್ರಮಾಚರಣೆ ಭಾಳಷ್ಟು ಜನ ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಸಂಭ್ರಮಾಚರಣೆ ಮಾಡ್ತಾರೆ. ಆದರೆ ನಮಗೆ ಅದು ಬೇಡ. ನಾವು ನಮ್ಮ ಹುಟ್ಟಿದ ದಿನದ ಹೆಸರಿನಲ್ಲಿ ಒಂದಷ್ಟು ಬಡವರ ಒಂದಷ್ಟು ಸಹಾಯ ಮಾಡುವಂಥ ಕೆಲಸ ನಾವು ಮಾಡುವ ಅಂಥೇಳಿ ತೀರ್ಮಾನ ಮಾಡಿ ಇವತ್ತು ನಾಲ್ಕು ವರ್ಷಕ್ಕೆ ನಾವು ಇವತ್ತು ಕಾಲಿಟ್ಟಿದ್ದೇವೆ. ಪ್ರಾಯಶಃ ಪ್ರಾರಂಭ ಆಗುವ ಸಂದರ್ಭದಲ್ಲಿ ನಮ್ಮ ಉಡುಪಿ ವಿಧಾನಸಭಾ ಕ್ಷೇತ್ರದ ನಾಯಕರು ನನ್ನ ಆತ್ಮೀಯರಾದಂಥ ಸನ್ಮಾನ್ಯ ಪ್ರಸಾದ್ ರಾಜ್ ಕಾಂಚನ್ ಬಂದಿದ್ದಾರೆ. ಅವರು ವೇದಿಕೆ ಬರಬೇಕು ಅಂತ ನಮ್ಮೆಲ್ಲರ ಪರವಾಗಿ ಅಕ್ಟೋಬರ್ ಇಪ್ಪತ್ತನೇ ತಾರೀಕಿಗೆ ನಾವು ನಿರಂತರವಾಗಿ ಉಡುಪಿ ಬ್ಲಾಕ್ ಕಾಂಗ್ರೆಸ್ ನೇತೃತ್ವದಲ್ಲಿ ರಕ್ತದಾನ ಶಿಬಿರ ಮಾಡಿಕೊಂಡು ಬರ್ತಾ ಇದ್ದೇವೆ. ಈ ವರ್ಷ ನಾಲ್ಕನೇ ವರ್ಷ. ಈ ವರ್ಷ ನಾವು ಉಡುಪಿ ಮತ್ತು ಬ್ರಹ್ಮಾವರ ಬ್ಲಾಕನ್ನು ಸೇರಿಸಿಕೊಂಡು ಈ ರಕ್ತದಾನ ಶಿಬಿರವನ್ನು ಮಾಡ್ತಾ ಇದ್ದೇವೆ. ಇದರ ಉದ್ದೇಶ ಏನಿಲ್ಲ, ಭಾಳಷ್ಟು ಜನ ನಮಗೆ ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ಅಥವಾ ಬೇರೆ ಬೇರೆ ಕಡೆಯಿಂದ ನಮಗೆ ಕರೆ ಬರ್ತೇವೆ, ನಮಗೆ ರಕ್ತ ಬೇಕು, ರಕ್ತ ಬೇಕು. ಇಂಥ ಸಂದರ್ಭದಲ್ಲಿ ಬೇರೆ ಬೇರೆ ಆಸ್ಪತ್ರೆ ನಾವು ಸಂಪರ್ಕ ಮಾಡಿದಾಗ ನೀವು ಕ್ಯಾಂಪ್ ಮಾಡಿ ನಮಗೆ ರಕ್ತ ಕೊಡಬೇಕು, ಆವಾಗ ನಾವು ನಿಮಗೆ ಕೊಡಲಿಕ್ಕೆ ಆಗ್ತದೆ ಅಂತ ನಮಗೆ ಬರ್ತದೆ. ಭಾಳ ನೋವಿನಿಂದ ಇದನ್ನು ಮನಸ್ಸಿಗೆ ತಗೊಂಡು ನಾವು ಇವತ್ತು ಉಡುಪಿ ಮತ್ತು ಬ್ರಹ್ಮಾವರ ಬ್ಲಾಕಿನಿಂದ ಎಲ್ಲ ಬ್ಲಾಕಿನ ಸಮಿತಿಯವರು ಸೇರಿಕೊಂಡು ಇವತ್ತು ಇನ್ನೂರೈವತ್ತು ಯೂನಿಟನ್ನು ಅಜ್ಜರಕಾಡಿಗೆ ಕೊಡಬೇಕು ಎಂಬ ನಿರ್ಧಾರವನ್ನು ಮಾಡಿದ್ದೇವೆ. ಅದೇ ರೀತಿ ನಾವು ಬೇರೆ ಬೇರೆ ಸಂದರ್ಭದಲ್ಲಿ ನಮ್ಮ ಉಡುಪಿ ಬ್ಲಾಕಿನಿಂದ ಇವತ್ತು ಶಿಕ್ಷಕರ ದಿನಾಚರಣೆ ಇರ್ಬೋದು, ಅಂಥ ಸಂದರ್ಭದಲ್ಲಿ ಕೂಡ ನಾವು ಶಿಕ್ಷಕರನ್ನು ಗುರುತಿಸಿ ಉಡುಪಿ ಬ್ಲಾಕ್ ಕಾಂಗ್ರೆಸ್ ಅವರ ಮನೆಗೆ ಹೋಗಿ ಅವರನ್ನು ಗೌರವ ಮಾಡುವಂಥದ್ದು ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದೇವೆ. ಅದೇ ರೀತಿ ಇವತ್ತು ಆರೋಗ್ಯ ಕ್ಷೇತ್ರದಲ್ಲಿ ಇವತ್ತು ಡಾಕ್ಟರ್ಸ್ ಡೇ ಅಂಥ ಸಂದರ್ಭದಲ್ಲಿ ಕೂಡ ನಾವು ಉಡುಪಿ ಬ್ಲಾಕ್ನವರು ಡಾಕ್ಟರ್ಗಳನ್ನು ಹುಡುಕಿ ಅವರ ಮನೆಗೆ ಹೋಗಿ ಅವರಿಗೆ ಸನ್ಮಾನ ಮಾಡುವಂಥದ್ದು ಮಾಡಿದ್ದೇವೆ. ಅದೇ ರೀತಿ ಇವತ್ತು ನಾವು ಈ ಜಿಲ್ಲೆಯಲ್ಲಿ ಅಥವಾ ನಮ್ಮ ಮನೆಯಲ್ಲಿ ನಾವು ನೆಮ್ಮದಿಯಲ್ಲಿ ಇರಬೇಕಾದ್ರೆ ಇವತ್ತು ನಮಗೆ ಮಿಲಿಟ್ರಿ ಫೋರ್ಸ್, ಇವತ್ತು ಅವರನ್ನು ಕೂಡ ನಾವು ಮನೆಗೆ ಹೋಗಿ ಗೌರವ ಮಾಡುವಂಥದ್ದು ನಿರಂತರವಾಗಿ ಮಾಡ್ತಾ ಇದ್ದೇವೆ. ಬಂಧುಗಳೇ, ನಾವು ಇನ್ನೂ ಈ ಪಕ್ಷದಿಂದ ಬೆಳೀತಾ ಇದ್ದೇವೆ, ಸ್ವಲ್ಪ ವ್ಯತ್ಯಾಸ ಆಗ್ಬೋದು. ಆದರೆ ನಾವು ಇವತ್ತು ಮಾಡಿದಂಥ ಕಾರ್ಯಕ್ರಮ ಎರಡೂ ಬ್ಲಾಕ್ ಕಾಂಗ್ರೆಸ್ನ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಮಾಡಿದ್ದೇವೆ. ಏನಾದರೂ ನಮ್ಮಲ್ಲಿ ಹೆಚ್ಚು ಕಡಿಮೆ ಆಗಿದ್ದರೆ ನಮ್ಮ ನಾಯಕರುಗಳು ನಮಗೆ ಕ್ಷಮೆ ಕೊಡಬೇಕು. ಯಾಕೆಂದರೆ ಇವತ್ತು ಒಂದು ಅರವತ್ತು ಕುಟುಂಬಕ್ಕೆ ನಾವು ಉಚಿತವಾಗಿ ಹೊಲಿಗೆ ಯಂತ್ರ ಕೊಡ್ತಿದ್ದೇವೆ, ಅವರ ಸ್ವಂತ ಉದ್ದಿಮೆಗೆ, ಅವರ ಸಬಲೀಕರಣ ಎಂಬ ಉದ್ದೇಶ. ಇದು ಹೇಗೆ ಬಂತು? ಸರ್ಕಾರ ಇವತ್ತು ನನ್ನನ್ನು ಉಡುಪಿ ತಾಲೂಕಿನ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರು ಮಾಡಿದರು. ಭಾಳಷ್ಟು ಮಹಿಳೆಯರಿಗೆ ಇವತ್ತು ಸರ್ಕಾರದಿಂದ ಬೆನಿಫಿಟ್ ಸಿಗ್ತಾ ಇದೆ, ಕರೆಂಟ್ ಫ್ರೀ ಆಗಿದೆ. ಆ ಸಂದರ್ಭದಲ್ಲಿ ನಮಗೂ ಒಂದು ಆಸೆ ಬಂತು. ನಮ್ಮ ಎಲ್ಲ ಬ್ರಹ್ಮಾವರ ಮತ್ತು ಬ್ಲಾಕಿನ, ಉಡುಪಿ ಬ್ಲಾಕಿನ ಎಲ್ಲ ತಂಡದೊಟ್ಟಿಗೆ ಚರ್ಚೆ ಮಾಡಿದಾಗ ಖಂಡಿತ ಒಳ್ಳೆ ಕೆಲಸ ಇದು, ಅವರಿಗೆ ಅವರ ಸ್ವಂತ ಉದ್ಯೋಗಕ್ಕೆ ಒಂದು ಅಡಿಪಾಯ ಆಗ್ತದೆ, ಖಂಡಿತ ಈ ಹೊಲಿಗೆ ಯಂತ್ರ ಕೊಡ್ಬೋದು ಅಂತ ತೀರ್ಮಾನ ಮಾಡಿದ್ದಾರೆ, ಹೇಳಿದ್ದಾರೆ. ಆ ಸಂದರ್ಭದಲ್ಲಿ ಇವತ್ತು ಹೊಲಿಗೆ ಯಂತ್ರ ಕೊಡುವಂಥದ್ದು ಕೂಡ ಮಾಡಿದ್ದೇವೆ. ಸರ್, ನಮ್ಮಿಂದ ನಮ್ಮಿಂದ ಏನಾದರೂ ಈ ಕಾರ್ಯಕ್ರಮದಲ್ಲಿ ನಮ್ಮಿಂದ ಏನಾದರೂ ತಪ್ಪಾಗಿದ್ದರೆ ಖಂಡಿತ ತಾವು ನಾಯಕರಿದ್ದೀರಿ, ರಾಷ್ಟ್ರದ ನಾಯಕರಿದ್ದೀರಿ, ರಾಜ್ಯದ ನಾಯಕರಿದ್ದೀರಿ, ತಮ್ಮ ಹತ್ರ ಕ್ಷಮೆಯನ್ನು ಕೇಳುತ್ತಾ, ನಾವು ಸಣ್ಣವರು, ನಮ್ಮನ್ನು ತಟ್ಟಿ ಬೆಳೆಸಿ, ನೀವು ಬೆಳೆಸಿದರೆ ಮಾತ್ರ ನಾವು ಬೆಳೀಲಿಕ್ಕೆ ಅವಕಾಶ ಆಗ್ತದೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಅಶೋಕ್ ಕುಮಾರ್ ಕೊಡವೂರು ವಹಿಸಿದ್ದರು. ಉಡುಪಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಕಾಂಚನ್ ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ವೇದಿಕೆಯಲ್ಲಿ ಮಾಜಿ ಸಂಸದ ಕೆ ಜಯಪ್ರಕಾಶ್ ಹೆಗ್ಡೆ, ಕಾಂಗ್ರೆಸ್ ಮುಖಂಡರಾದ ಪ್ರಸಾದ್ ರಾಜ್ ಕಾಂಚನ್, ದಿನೇಶ್ ಹೆಗ್ಡೆ ಮೊಳಹಳ್ಳಿ, ರಾಜು ಪೂಜಾರಿ, ಮಹಿಳಾ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷೆ ಜ್ಯೋತಿ ಹೆಬ್ಬಾರ್, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ದಿನಕರ ಹೇರೂರು, ಬ್ರಹ್ಮಾವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ಟಿ ಕರ್ಜೆ, ಉಡುಪಿ ಬ್ಲಾಕ್ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಮಮತಾ ಪಿ ಶೆಟ್ಟಿ, ಬ್ಲಾಕ್ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಅನಿತಾ ಬಾಬು ಪೂಜಾರಿ ಉಪಸ್ಥಿತರಿದ್ದರು.